ಹಾಂ, ಫಸ್ಟೇ ಅಲ್ವ,
ಮರ್ತೋಯ್ತು, ಅದಕ್ಕೆ ಹಾಕ್ತೆ ಇವಾಗ.
ಫಸ್ಟೇ ಹಾಕ್ಬೇಕು.
ಏ ಅದಕ್ಕೆ ಏನ್ ಮಾಡಕ್ಕಾಗುತ್ತೆ, ಒಟ್ನಲ್ಲಿ ನೆನ್ಪು ಮಾಡ್ಕೊಂಡ.
ಆ ರುಚಿ ಹೋಯ್ತಾ?
ಆ ಏನೋ ಮರ್ತೋಯ್ತಪ್ಪ, ಅದಕ್ಕೊಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಪ್ಪ.
ಅದ್ರ ರುಚಿನೇ ಹೋಯ್ತು.
ಎಲ್ಲ ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಹಿಂಗೆ ಚಿತ್ರಾನ್ನ ಮಾಡ್ತಾ ಇದ್ದೆ, ಅಮ್ಮಂದು ನಂದು ಒಂಚೂರು ಆರ್ಗ್ಯುಮೆಂಟ್ ಬಂತು. ಆವಾಗ ಹಿಂಗೆ ಮಾತಾಡ್ಕೊತಾ ಇರ್ಬೇಕಾದ್ರೆ ಹಿಂಗೆ ಅಲ್ವಮ್ಮ ಅತ್ತೆ ಸೊಸೆ ಎಲ್ಲ ಜಗಳ ಆಡೋದು ಅನ್ನೋದೆಲ್ಲ ಒಂದು ಥಾಟ್ ಬಂತು ನನಗೆ. ಅದಕ್ಕೆ ಒಂದು ಆ್ಯಕ್ಟ್ ಮಾಡೋಣ ಅಂತ ಇದ್ದೀವಿ. ಈ ಆ್ಯಕ್ಟನ್ನು ನೋಡಿ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ. ಕ್ಯಾಮ್ರಾಮನ್ ಬಂದು ನನ್ನ ದೊಡ್ಡ ಮಗ
ಗೀತಾ, ಬಿಸಿನೀರು ಆನ್ ಮಾಡಿ.
ತಮ್ಮ ಏ ನನ್ನ ತಮ್ಮ ಬಂದ ಸ್ನಾನದಿಂದ ಅವನೇ ಕ್ಯಾಮ್ರಾಮನ್ ಆಗ್ತಾನೆ. ಅವ್ನು ಚೆನ್ನಾಗಿ ಹ್ಯಾಂಗಲೆಲ್ಲ ಹಿಡಿತಾನೆ. ಹಾಂ, ಅವನು ಕ್ಯಾಮ್ರಾಮನ್ ಮಾಡ್ತಾನೆ, ಕ್ಯಾಮ್ರಾಮನ್ ಕೆಲಸ.
ಇವಾಗ ಹಾಕ್ತಾ ಇದೆಯಲ್ಲ ಉಪ್ಪನ್ನ, ಫಸ್ಟೇ ಅಲ್ವಾ ಹಾಕೋದು?
ಇದೊಂದು ಶಾರ್ಟು. ಈ ಸನ್ನಿವೇಶ ನಡೆದಾಗ ನನಗೆ ಸಡನ್ನಾಗಿ ನೆನಪಾಗಿದ್ದು, ಇದು ಅಮ್ಮ ಅಲ್ಲ ಅತ್ತೆ ಅನ್ನೋ ಫೀಲ್ ಕೊಡ್ತು. ಈಗ ಅದೇ ಶಾರ್ಟು ತಿರ್ಗಾ ಮತ್ತೆ ಸೆಕೆಂಡ್ ಶಾರ್ಟ್. ಹಾಂ, ಈಗ ಹೇಳಮ್ಮ ಮತ್ತೆ.
ಹ್ಞೂ, ಹಾಂ, ಇವಾಗ ಹಾಕ್ತಾ ಇದೆಯಾ ಉಪ್ಪನ್ನ ನೀನು? ಹಾಂ, ಫಸ್ಟೇ ಅಲ್ವ,
ಮರ್ತೋಯ್ತು, ಅದಕ್ಕೆ ಹಾಕ್ತೆ ಇವಾಗ.
ಫಸ್ಟೇ ಹಾಕ್ಬೇಕು.
ಏ ಅದಕ್ಕೆ ಏನ್ ಮಾಡಕ್ಕಾಗುತ್ತೆ, ಒಟ್ನಲ್ಲಿ ನೆನ್ಪು ಮಾಡ್ಕೊಂಡ.
ಆ ರುಚಿ ಹೋಯ್ತಾ?
ಆ ಏನೋ ಮರ್ತೋಯ್ತಪ್ಪ, ಅದಕ್ಕೊಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಪ್ಪ.
ಅದ್ರ ರುಚಿನೇ ಹೋಯ್ತು.
ಎಲ್ಲ ತಿಂದ್ರೆ ಹೊಟ್ಟೆಗೆ ತಾನೇ ಹೋಗೋದು, ಈಗ ಹಾಕಿದ್ರೇನೋ ಅವಾಗ ಹಾಕಿದ್ರೇನೋ. ಸೊಸೆ ಸ ಬಾಂಧವ್ಯ ಚೆನ್ನಾಗಿರ್ಬೇಕು, ಜಗಳನೇ ಆಗ್ಬಾರ್ದು ಅನ್ನೋ ಒಂದು ಮನೋಭಾವದಲ್ಲಿದ್ರೆ ಒಂದು ಸನ್ನಿವೇಶ ಸನ್ನಿವೇಶ ತೋರಿಸ್ತೀನಿ. ಇನ್ನೊಂದು ಶಾರ್ಟ್ ಅಮ್ಮ, ಮೂರನೇದು ಟೇಕ್. ಹ್ಮ್ ಈಗ ಮಾಡಮ್ಮ.
ಅಲ್ಲ, ಇವಾಗ ಹಾಕ್ತಾ ಇದ್ದಲ್ಲಮ್ಮ ಉಪ್ಪನ್ನ, ರುಚಿ ಬರ್ಬೇಕು ಅಂದ್ರೆ ಫಸ್ಟೇ ಹಾಕ್ಬೇಕಮ್ಮ.
ಮಾ ಮರ್ತೋಯ್ತು ಅತ್ತೆ, ಮರ್ತೋಯ್ತು, ಏನು ಮಾಡೋದು, ಮರ್ತೋಯ್ತು.
ಫಸ್ಟ್ ಹಾಕಿದ್ರೆ ರುಚಿಯಾಗಿರ್ತದೆ.
ಇನ್ನೊಂದ್ಸಲಿ ಮಾಡಲ್ಲ. ಹ್ಮ್ ಹೌದು, ಆದರೆ ಏನು ಮಾಡಲಿ, ಮರ್ತ್ಬಿಟ್ಟೆ. ಅದು ಬೆಳಗಿಂದ ಕೆಲಸಗಳು ಮಾಡ್ತಾನೆ ಇದ್ನಲ್ವಾ, ಕಸ ಗುಡಿಸೋದು, ಪಾತ್ರೆ ತಿಕ್ಕೋದು, ಎಲ್ಲ ಬೆಡ್ಶೀಟ್ಸ್ ಎಲ್ಲ ಎತ್ತಾಕ್ತೆ, ಇದೆಲ್ಲ ಕೆಲಸಗಳಿತ್ತಲ್ಲ, ಅದಕ್ಕೆ ಸ್ವಲ್ಪ ಟೆನ್ಷನ್ ಇತ್ತು. ಮತ್ತು ನಾವು ಬೇರೆ ಆಚೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಮಾಡೋಕ್ಕೋಗಿ ಚೂರು ಮರ್ತ್ಬಿಟ್ಟೆ ಅತ್ತೆ, ಅದಕ್ಕೋಸ್ಕರ ಇನ್ನೇನಿಲ್ಲ. ಇನ್ನೊಂದ್ಸಲಿ ಅದು ನೆನ್ಪು ಮಾಡ್ಕೊತೀನಿ ಅತ್ತೆ, ಓಕೆನಾ? ಹಾಗೆ ಮಾತಾಡೋ ಶೈಲಿ ಮಾತಾಡೋ ಶೈಲಿ ಬೇರೆ ಬೇರೆ ಇರುತ್ತೆ.
ಈ ಬೆಲ್ಲ ತೌ ಅಮ್ಮ ಇಕ್ಕಲ್ಲಮ್ಮ, ಅಮ್ಮ ಇಕ್ಕಲ್ಲಮ್ಮ, ಇಕ್ಕಲ್ಲಮ್ಮ.
ಗದ್ರಿಸಿ ಹೇಳಿದಾಗ ಆ ರೀತಿ ಬರುತ್ತೆ, ಸೈಲೆಂಟಾಗೆ ಅದು ಬೇರೆ ರೀತಿ
ಇಟ್ಕೋಬೇಡ,
ಏ ಮಾಡಲ್ಲ, ಹೋಗಮ್ಮ.
ತಗೊಂಡೋಗೋಣ ಅನ್ನೋ ಲೆಕ್ಕಾಚಾರದಲ್ಲಾದರೆ ಅದೇ ಬೇರೆ ರೀತಿ ತೋರಿಸುತ್ತೆ.
ಅವೆಲ್ಲ ನಾವು ನೋಡ್ದವರಲ್ಲ, ನಾವು.
ಎಲ್ಲಿ ನೋಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಕ್ಯಾಮ್ರಾ ಎಲ್ಲಿ ಕಾಣಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಂಗೆ ಇದೊಂದು ಟಾಪಿಕ್ಕು ಮಾ ಹಂಗೆ ಚಿತ್ರಾನ್ನ ಮಾಡಬೇಕಾದ್ರೆ ಇದೊಂದು ಘಟನೆ ನಡೀತು, ಅದಕ್ಕೋಸ್ಕರ ಈ ರೀತಿ ಹ್ಯಾಕ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ದೋ. ನೋಡಿ ಮಾತಿನ ಶೈಲಿ ಹೆಂಗಿರುತ್ತೆ ಅಂತ. ಏ ನಿಲ್ಸೋ ಮಹಿ ಪ್ರವೀಣ, ಹಾಂ ಹಂಗೆ ಈ ಮಾತಿನ ಶೈಲಿ ಮಾಡೋಣ ಅಂತ ಅಂದ್ಕೊಂಡು ಸರಿಯಾಗಿ ಅಷ್ಟಾಗಿ ಚೆನ್ನಾಗಿ ಬಂದಿಲ್ಲ ಅಂದ್ಕೊತೀನಿ. ಆದರೆ ಮತ್ತೊಮ್ಮೆ ಟ್ರೈ ಮಾಡೇ ಮಾಡ್ತೀನಿ. ಬೇರೆ ಏನಾದರೂ ಟಾಪಿಕ್ ಯೂಸ್ ಮಾಡಿಬಿಟ್ಟು ಮತ್ತೆ ಮಾಡೇ ಮಾಡ್ತೀನಿ. ನೀಟಾಗಿ ಕೊರಿಯೋಗ್ರಫಿ ಮಾಡ್ಕೊಂಡು ಡೈಲಾಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡೋಣ ಅಂತ ಇದ್ದೀನಿ, ಮಾಡ್ತೀನಿ. ಇದನ್ನು ನೋಡಿ ಹೇಗಿದೆ ಅಂತ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you so much.